2023 ಮತ್ತು 24ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯನ್ನ ನಮ್ಮ ಶಾಲೆಯಾದಂತಹ ಸರ್ಕಾರಿ ಕನ್ನಡ ಹಿರಿಯ ಹೆಣ್ಣು ಮಕ್ಕಳ ಶಾಲೆ ಸತ್ತಿ ಈ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಶಾಲೆಯಲ್ಲಿ ನಡೆಯುವ ವಿವಿಧ ಚಟುವಟಿಕೆಗಳಾದ ಸಾಂಸ್ಕೃತಿಕ ಮಂತ್ರಿ, ಕ್ರೀಡಾ ಮಂತ್ರಿ, ಶಾಲಾ ಸ್ವಚ್ಛತಾ ಮಂತ್ರಿ, ಬಿಸಿ ಊಟ ಮಂತ್ರಿ ಇನ್ನಿತರ ಚಟುವಟಿಕೆಗಳಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಅದರಲ್ಲಿನ ನ್ಯೂನತೆಗಳನ್ನು ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದು ಚಟುವಟಿಕೆಗಳನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡುವ ನಿಮಿತ್ತ ಶಾಲಾ ಸಂಸತ್ತು ಚುನಾವಣೆಯನ್ನ ನಡೆಸಲಾಗುತ್ತದೆ. ಮಕ್ಕಳಲ್ಲಿ ಪಠ್ಯದಲ್ಲಿದ್ದನ್ನ ಹಾಗೂ ಪ್ರತ್ಯೇಕವಾಗಿ ತೋರಿಸಿ ಪ್ರಜಾಪ್ರಭುತ್ವದ ಬಗ್ಗೆ ಅರಿವು ಮೂಡಿಸತಕ್ಕದ್ದು ಶಾಲಾ ಸಂಸತ್ ರಚನೆಯ ಚುನಾವಣೆಯ ಮುಖ್ಯ ಉದ್ದೇಶ. ಮಕ್ಕಳಲ್ಲಿ ಜವಾಬ್ದಾರಿಯನ್ನು ಹಾಗೂ ಮುಂದಾಳತ್ವವನ್ನು ಎಲ್ಲರನ್ನೂ ಸಂಭಾಳಿಸುವ ಶಕ್ತಿಯ ವೃದ್ಧಿ ಇದು ಶಾಲಾ ಸಂಸತ್ ಚುನಾವಣೆಯ ಮುಖ್ಯ ಗುರಿಯಾಗಿದೆ. ಹಾಗೂ ಮತದಾನ ಮಾಡುವುದು ನಮ್ಮ ನಿಮ್ಮೆಲ್ಲರ ಒಂದು ಮುಖ್ಯ ಹಕ್ಕಾಗಿದೆ.
ಕಾಣ್ತಾವಿಲ್ಲ ಮೊಬೈಲ್ದಾಗ ಇರ್ತಾವಿಲ್ಲ. ಇಲ್ಲಿ ಹೆಸರು ಶ್ರುತಿ ಯಾದವ ಲೋಕಣ್ಯ ಐತಿ, ಆಯುಷ ಕೋಲೂರ್ ಫೋಟೋ ಐತಿ. ಇಲ್ಲಿ ಮುಂದ ಈ ನೀಲಿ ಬಟನ್ ಮೇಲೆ ಏನ್ ಮಾಡ್ಬೇಕಂದ್ರ ನೀವು ಪ್ರೆಸ್ ಮಾಡ್ಬೇಕಂದ್ರ ಒತ್ತಬೇಕು. ಒತ್ತಿದಾಗ ಏನಾಕತಿ, ನೀವು ಯಾರಿಗೆ ಓಟ್ ಹಾಕ್ಯಾರ ಅನ್ನೋದು ಏನಾಕತಿ, ಸೌಂಡ್ ಬರುತ್ತೆ. ಟೊಯ್ ಅಂತ ಏನ್ ಮಾಡತೈತಿ, ಸೌಂಡ್ ಬರ್ತೈತಿ. ಈಗ ಒಂದ್ ಮಾಡಿ ತೋರಿಸ್ತಾನ ನಾನು ನಿಮ್ಗ, ಲಕ್ಷ ಕೊಟ್ಟು ಕೇಳ್ರಿ. ಇಲ್ಲಿ ನಾ ಈಗ ಸವಿತಾ ಮಾರುತಿ ನಂದೇಶ್ವರ ಹಾಕತ್ತೀನಿ ನೋಡಿ, ಇಲ್ಲಿ ಕಾಣ್ಸತಿ? ಸೌಂಡ್ ಬಂತಿಲ್ಲ? ನೀವು ಒತ್ತಿರ ಅಂತಂದ್ರೆ ಏನಾಕತಿ, ಸೌಂಡ್ ಬಂತಂತಂದ್ರೆ ನಿಮ್ಮ ಓಟ ನೀವು ಹಾಕಿದವ್ರಿಗೆ ಬಿದ್ದೈತಿ. ಇಲ್ಲಿ ಕಾಣ್ತೈತಿ, ಇಲ್ಲಿ ಕೆಂಪು ಪಟ್ಟಿ ಮೇಲೆ ನಿಮ್ಮ ಮೊಬೈಲ್ ನೀವು ನೋಡ್ಬೋದು. ನಾ ಏನ್ ಮಾಡ್ತೀನಿ, ಮತ್ತೊಂದು ಬೇರೆ ಕೊಡ್ತೀನಿ. ಈಗ ಆಯುಷ ಹಾಕ್ತೇನೆ. ಇಲ್ಲಿ ಬಂತು ಆಯುಷ ಕೋಲೂರು ಬೀಳ್ತದೆ. ಇಲ್ಲಿ ಏನಾಕತಿ, ನೀವು ಯಾರಿಗೆ ಓಟ್ ಹಾಕಿರ ಅನ್ನೋದು ಕೂಡ ಈ ಕೆಂಪು ಪಟ್ಟಿ ಮೇಲೆ ಏನಾಕತಿ ಬೀಳ್ತೈತಿ. ಗೊತ್ತೈತಿಲ್ಲ ಓಟ ಮಾಡೋದ? ನೋಡಿ ಇಲ್ಲಿ ಮತ್ತೊಂದು ಮಾಡ್ತೀನಿ ನಿಮ್ಗ. ಇಲ್ಲಿ ಕೆಳಗ ಮೇಲೆ ಸರ್ಸ್ರಿ. ಇಲ್ಲಿ 13 ಟೋಟಲ್ 13 ಜನ ಏನ್ ಮಾಡ್ಯಾರ ಅಂದ್ರೆ ಎಲೆಕ್ಷನ್ ಇರ್ತಾರೋ. ಇಲ್ಲಿ ಏನ್ ಮಾಡೋದಂತ ಹಿಂಗ್ ಸ್ವಲ್ಪ ಕೆಳಗ ಮೇಲೆ ಸರ್ಸೋದ, ನಿಮ್ಗೆ ಯಾರು ಬೇಕಾಗಿರ್ತೈತಿ ಅವ್ರ ಮುಂದೆ ಏನ್ ಮಾಡೋದು ಅಂತಂದ್ರ ಇಲ್ಲಿ ಒತ್ತೋದು. ಸೌಂಡ್ ಬರತೈತಿಲ್ಲ? ಎಲೆಕ್ಷನ್ ಓಟ್ ಹಾಕೋದು ಗೊತ್ತಲ್ಲ, ಯಾರಿಗೆ ಡೌಟ್ ಇಲ್ಲಲ್ಲ, ಕನ್ಫ್ಯೂಸ್ ಮಾಡ್ಕೊಳಕ್.
ಶಾಲಾ ಸಂಸತ್ತು ಚುನಾವಣೆ. ಕೆಜಿಎಸ್ ಸತ್ತಿ ತಾಲೂಕು ಅಥಣಿ ಶಾಲೆಯ ಶಾಲಾ ಸಂಸತ್ತಿನ ವಿವಿಧ ಸ್ಥಾನಗಳಿಗೆ ಅಭ್ಯರ್ಥಿ ಆಯ್ಕೆ ಮಾಡುವ ಸಲುವಾಗಿ ದಿನಾಂಕ 1-7-2023ರಂದು ಚುನಾವಣೆ ಅಧಿಸೂಚನೆ ಪ್ರಕಟಗೊಂಡಿದೆ. ಚುನಾವಣಾ ವೇಳಾಪಟ್ಟಿ. ಒಂದನೇದು ಚುನಾವಣೆ ಅಧಿಸೂಚನೆ ಪ್ರಕಟಣೆ ದಿನಾಂಕ ಅಭ್ಯರ್ಥಿಗಳ ಪಟ್ಟಿ.
ಶ್ರುತಿ ಯಾದುಬಾ ಲೋಖಂಡೆ, ಕುಮಾರಿ ಆಯಿಷಾ ಯಾಕೂಬ್ ಕೋಲೂರ್, ಕುಮಾರಿ ಸಾವಿತ್ರಿ ಬಸಪ್ಪ ಬಾಳಿಗೇರಿ, ಕುಮಾರಿ ಶಂಷಾದ್ ಇಮಾಮ್ ಕೊರಬು, ಕುಮಾರಿ ಈಶ್ವರಿ ಈರಪ್ಪ ಸಿಂಧೂರ್, ಕುಮಾರಿ ಈಶ್ವರಿ ಈರಪ್ಪ ಬಿರಡಿ, ಕುಮಾರಿ ಸವಿತಾ ಮಾರುತಿ ನಂದೇಶ್ವರ್, ಕುಮಾರಿ ತನುಜಾ ರಂಜು ದೊಡ್ಮನಿ, ಕುಮಾರಿ ವೈಶಾಲಿ ಮಾರುತಿ ನರ್ಮದೆ, ಕುಮಾರಿ ರಕ್ಷಿತಾ ಮುತ್ತಪ್ಪ ಬಾಳಿಗೇರಿ, ಕುಮಾರಿ ಸೌಮ್ಯ ವಿಠಲ್ ತಳವಾರ್, ಕುಮಾರಿ ರಕ್ಷಿತಾ ಲಕ್ಷ್ಮಣ್ ಸಲ್ಗರ್, ಕುಮಾರಿ ಸುಷ್ಮಿತಾ ಪ್ರಭು ಬಾಳಿಗೇರಿ.
ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ತಪ್ಪದೆ ಬಂದು ಮತವನ್ನು ಹಾಕಿ.
ನೀವೊಂದು ಒತ್ತು.
ನೀಲಿ ಬಟನ್ ಮೇಲೆ ಒತ್ತಬೇಕು.
ನೆಕ್ಸ್ಟ್. ಹಾಂ, ನೀವೊಂದು ಒತ್ತು. ಹಾಂ, ನಾಲ್ಕು. ಹಾಂ, ನೀವೊಂದು ಒತ್ತಿರಿ. ಬಟನ್ ಐದು ಅದಾವಿಲ್ಲ? ಹಾಂ, ವೆರಿ ಗುಡ್. ಹಾಂ, ಇನ್ನು ರಿಸಲ್ಟ್ ನೋಡ್ರಿ, ಯಾರ್ಯಾರು ಯಾಕೆ ನಿಮ್ಗೆ ಗೊತ್ತಾಕೈತಿ. Ayesha 0, Savitri 0, Shamsha 0, Ishwari 0, Ishwari 0, Savita 0, Tanuja 0, Vaishali 1, Rakshita 3, ನೋಡಪ್ಪ, ಸೌಮ್ಯ 0, ರಕ್ಷಿತಾ ಸಲ್ಗರ್ 1, ಸುಸ್ಮಿತಾ ಬಾಳಗಿರಿ 0. ಟೋಟಲ್ ಐದಾದಿಲ್ಲ? ಹಾಂ, ಈಗ ನೋಡಿ, ಎಲ್ಲ ಕ್ಲಿಯರ್ ಮಾಡ್ತೀನಿ ನಾ ಈಗ. ನಿಮ್ಗೆ ತೋರಿಸ್ನಲ್ಲ, ಅದು ಒಂದೊಂದು ಬಿದ್ದಿದ್ದು, ಮೂರ ಒಂದು ಬಿದ್ದಿದ್ದಿಲ್ಲ, ಇವೆಲ್ಲ ನಿಮಗೆ ಜೀರೋ ತೋರಿಸ್ ನೋಡಿ. ಹಾಂ, ಜೀರೋ ಗೊತ್ತಾಗ ನೋಡ್ರಿ ಎಲ್ಲ. ಅಂದ್ರೆ ಇದರಿಂದ ಏನು ಗೊತ್ತಾಕತಿ? ಮಷಿನ್ ಸರಿ ಐತಿಲ್ಲ ಗೊತ್ತಾಕತಿ.
ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ.
ನೀಲಿ ಬಟನ್ ಮೇಲೆ, ನೀಲಿ ಬಟನ್ ಮೇಲೆ.
ಏ ಆಪಿಯಾ, ನಿನ್ನ ಬಾಮನ್.
ಬರ್ತೀನಿ.
ಸರ್, ಪೊಲೀಸರು ಓಟ್ ಹಾಕ್ತಾರೆ ಬರ್ರಿ ಪೊಲೀಸರು. ಏನ್ರಿ ನಿಮ್ಮ ಹೆಸರು? ಆಪಿಯಾ ದಸ್ತಗಿರಿ ಡಾಂಗೆ ಅಲೋಡ್ ಮಸೀದ್ ಬರ್ರಿ.
ಬಡತನ ಇರಲಿ ಸಿರಿತನ ಬರಲಿ, ಮತವು ನಿಮ್ಮದು ಎಂದು ಮತವು ನಿಮ್ಮದು.
ಐಶ್ವರ್ಯ ಇಳಕಲ್.
ಹಬ್ಬವು ಬರಲಿ ಹಿಗ್ಗನು ತರಲಿ, ಮತವು ಬಿಡದಿರು ಎಂದು ಮತವು ಬಿಡದಿರು.
ಇಲ್ಲ.
ಹಕ್ಕು ನಿಮ್ಮದು, ಯುಕ್ತಿ ತಮ್ಮದು ಎಂದು ಮರೆಯದಿರಿ. ಹಣವ ನೋಡದೆ ಮತವು ಮಾರದೆ ಓಟು ಹಾಕಿರಿ, ಬಿಡದಿರಿ ನೀವು ಮತವನ್ನು ಹಾಗೆ.
ಗೊತ್ತಿಲ್ಲ
ಗೆಳೆಯನ ತಾರೋ ವಿನಯವೇ ಹೀಗೆ,
ಮುಂದೆ ಹೋಗ್ಬೇಕು.
ಮತವ ಪಡೆದ ನೀವೇ ಧನ್ಯರು ಹಾಕಿ ನಗು ನಗುತ್ತಾ.
ಮಂಜುಳಾ ಸಂಘ.
ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ನಿಮ್ಮ ಮತವು ನಾಳಿನ ಬಾಳಿಗೆ ನೀಡುವ ದಾನವಿದು, ದೊಡ್ಡ ದಾನವೇ ಇದು. ಅನುಪಮವಾದ ಬದುಕಿನ ಮೇಲೆ ನಿಮ್ಮ ಮತವು ಮಾಡಲಿದೆ ದೊಡ್ಡ ಪಾತ್ರವು. ಒಂದು ಸುಂದರ ಹಕ್ಕಿನ ಭಾಗವು ಈ ಮತವು. ಈ ಮತದಲ್ಲಿದ್ದ ಮೌಲ್ಯಕ್ಕೀಗ ಗುರಿ ಒಂದೇ, ಚುನಾವಣೆಯೆಂದು ಬರುವುದು ನಮಗೆ. ಮತವೇ ಒಂದು ಇರುವುದು ಬಳಿಗೆ. ನೀವು ಬನ್ನಿ ಎಲ್ಲ ಬನ್ನಿ ತಪ್ಪದೆ ಬನ್ನಿ, ಎಲ್ಲ ಗೆಳೆಯರ ತನ್ನಿ. ಚುನಾವಣೆ ಬಂತು ಮತವನ್ನು ತಂತು ಎಂದು ಮರೆ.
ಯಾದವ ಲೋಖಂಡೆ 3, ಆಯಿಷಾ ಯಾಕೂಬ್ ಕೋಲೂರ್ 3, ಸಾವಿತ್ರಿ ಬಸಪ್ಪ ಬಾಳಿಗೇರಿ 2, ಶಂಷಾದ್ ಇಮಾಮ್ ಕೊರಗು 14, ಈಶ್ವರಿ ಈರಪ್ಪ ಸಿಂಧೂರ್ 11, ಈಶ್ವರಿ ಈರಪ್ಪ ಬಿರ್ಡಿ 1, ಸವಿತಾ ಮಾರುತಿ ನಂದೇಶ್ವರ್ 1, ತನುಜಾ ರಂಜು ದೊಡ್ಮನಿ 2, ವೈಶಾಲಿ ಮಾರುತಿ ನರ್ಮದೆ 11, ರಕ್ಷಿತಾ ಮುತ್ತಪ್ಪ ಬಾಳಿಗೇರಿ 13, ಸೌಮ್ಯ ವಿಠಲ್ ತಳವಾರ್ 11, ರಕ್ಷಿತಾ ಲಕ್ಷ್ಮಣ್ ಸಲಗರ್ 29, ಸುಸ್ಮಿತಾ ಪ್ರಭು ಬಾಳಿಗೆರೆ 9. ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಕ್ಕಂಥ ಕ್ಯಾಂಡಿಡೇಟ್ ರಕ್ಷಿತಾ ಲಕ್ಷ್ಮಣ್ ಸಲಗರ್ 29. ಸೆಕೆಂಡ್ ಹೈಯೆಸ್ಟ್ ಶಂಷಾದ್ ಇಮಾಮ್ ಕೊರ್ಬು 14. Third highest Rakshita Mustafa Baligere 13.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.